ಬರದ ನಾಡು ಬಳ್ಳಾರಿಗೆ ಬಂಗಾರದಂಥ ಮಳೆ ಬಂದಿದೆ. ಆದರೆ ಈ ಮಳೆ ಸಾಕಷ್ಟು ಅವಾಂತರವನ್ನೇ ಸೃಷ್ಟಿ ಮಾಡಿ ಅಂತೇಳಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ನಾವೀಗ ಬಳ್ಳಾರಿಯ ಏನು ಬಂಡಿ ಮೋಟರ್ ಅಂತ ಪ್ರದೇಶದಲ್ಲಿದ್ದೇವೆ. ತಾವಿಲ್ಲಿ ನನ್ನ ಬಲಭಾಗ ನಿಂತಿರ್ಬೋದು, ಸಂಪೂರ್ಣ ಇಡೀ ಏರಿಯಾ ನೀರಿನಲ್ಲಿ ನಿಂತ್ಕೊಂಡಿದೆ. ಪ್ರತಿಯೊಂದು ಮನೆಯೊಳಗೂ ನೀರು ಹೋಗತಕ್ಕಂಥ ಕೆಲಸ ಇಲ್ಲಾಗಿದೆ. ಇಲ್ಲಿ ಪ್ರಮುಖವಾಗಿ ಮಳೆದೊಂದೇ ಸಮಸ್ಯೆ ಅಲ್ಲದೆ ಆ ಬಸ್ ಸ್ಟ್ಯಾಂಡ್ ಸೇರಿದಂತೆ ಏನು ಆ ಇತರೆ ಭಾಗದಿಂದ ನಾಗಲ್ಕೆರೆ ಅಂತ ಪ್ರದೇಶ ಮತ್ತು ಲಾರಿ ಟರ್ಮಿನಲಿಂದ ಬರ್ತಕ್ಕಂಥ ನೀರಿನಿಂದಾಗಿ ಸಂಪೂರ್ಣ ಇಡೀ ಏರಿಯಾ ಜಲಾವೃತವಾಗಿ ಸಾಕಷ್ಟು ಇಲ್ಲಿರ್ತಕ್ಕಂಥ 30ಕ್ಕೂ ಹೆಚ್ಚು ಮನೆಗಳು ನೀರಿನಲ್ಲಿ ನಿಂತಿದೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಸಾಮಾನ್ಯವಾಗಿ ಕೆರೆಯ ಅಕ್ಕಪಕ್ಕದಲ್ಲಿ ಮನೆಗಳಿರ್ತವೆ, ಆದರೆ ಮನೆಗಳ ಮಧ್ಯೆ ಒಂದು ಕೆರೆ ಸೃಷ್ಟಿಯಾಗಿದೆ ಅಂತ ಹೇಳಿದ್ರು ಇಲ್ಲಿ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಆ ಕೇವಲ ಒಂದೆರಡು ಗಂಟೆ ಮಳೆಗೆ ಇಷ್ಟೆಲ್ಲ ದೊಡ್ಡ ಅವಾಂತರ ಆಗಿದೆ. ಇನ್ನು ಮಳೆಗಾಲದಲ್ಲಿ ನಿರಂತರವಾಗಿ ಮಳೆ ಬಂದರೆ ಇಲ್ಲಿರ್ತಕ್ಕಂಥ ಜನರ ಪರಿಸ್ಥಿತಿ ಹೇಗಿರ್ಬೋದು ಅನ್ನೋದನ್ನು ಊಹೆ ಮಾಡ್ಕೋಗುತ್ತೆ. ಯಾಕಂದರೆ ಸ್ಥಳೀಯ ಜನಪ್ರತಿನಿಧಿಗಳು ಯಾರು ಕೂಡ ಈವರೆಗೂ ಇಲ್ಲಿ ಭೇಟಿ ನೀಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರು ಕೂಡ ಇಲ್ಲಿ ಪರದಾಡ್ತಕ್ಕಂಥ ಕೆಲಸ ಇಲ್ಲಿ ಆಗಿದೆ. ಏನು ಇದು ಕೇವಲ ಈ ಬಾರಿ ಮಾತ್ರ ಅಲ್ಲ, ಪ್ರತಿ ಬಾರಿ ಮಳೆ ಬಂದಾಗ ಕೂಡ ಇಂಥದ್ದೇ ಸ್ಥಿತಿ ನಿರ್ಮಾಣ ಆಗುತ್ತೆ. ತಗ್ಗು ಪ್ರದೇಶದಲ್ಲಿರ್ತಕ್ಕಂಥ ಈ ಏರಿಯಾವನ್ನು ಯಾರು ಕೂಡ ಏನು ಗಮನ ಹರಿಸ್ತಾ ಇಲ್ಲ ಅಂತ ಕೂಡ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ತಾವಿಲ್ಲಿ ಈ ಭಾಗದಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಕಡೆ ಕೂಡ ನೀರು ನೀರು ನೀರು, ಎಲ್ಲ ಕಡೆ ಕೂಡ ಮನೆಯಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಕೂಡ ಹೊರಗಿರ್ತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ. ಫ್ರಿಜ್ ಆಗಿರ್ಬೋದು ಅಥವಾ TV ಆಗಿರ್ಬೋದು, ಮನೆಯಲ್ಲಿರ್ತಕ್ಕಂಥ ಕೆಲವು ವಸ್ತುಗಳನ್ನು ಎತ್ತರ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಇಲ್ಲಿ ಯುವಕರು ಮಾಡ್ತಾ ಇದ್ದಾರೆ. ಇಷ್ಟಾದರೂ ಕೂಡ ಮನೆಯಲ್ಲಿರ್ತಕ್ಕಂಥ ವಸ್ತುಗಳು ಹಾನಿಯಾದರೆ ಮತ್ತೆ ಮತ್ತೆ ಬಡವರು ಒಂದು TV ತಗೊಳ್ಳೋಕ್ಕಾಗಲ್ಲ, ಮತ್ತೆ ಮತ್ತೆ ಬಡವರು ಮನೆಯಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ವಸ್ತುಗಳನ್ನು ತೆಗೆದುಕೊಳ್ಳೋಕ್ಕೆ ಆಗೋದಿಲ್ಲ. ಇಷ್ಟೆಲ್ಲ ನಷ್ಟವಾದರೆ ಯಾರು ಹೊಣೆ ಅನ್ನೋಂಥ ಪ್ರಶ್ನೆಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಆ ಸ್ಥಳೀಯರ ಜೊತೆ ಇದ್ದಾರೆ, ಅವ್ರನ್ನ ಕೇಳಿ ಬನ್ನಿ. ಸರ್, ಪ್ರತಿ ಬಾರಿ ಮಳೆ ಬಂದು ಹಿಂಗೆ ಆಗುತ್ತಾ?
ಪ್ರತಿ ಸಲ ಸರ್ ಮಳೆ ಬಂದಂಗೆಲ್ಲ ಇದೇ ಥರ ಮನೆಗೆ ಬರ್ತವೆ ಸರ್.
ಹಾಂ ಹಾಂ
ಆ ನಾಗಲ್ಕೆರೆ, ಹೊಸ ಬಸ್ ಸ್ಟ್ಯಾಂಡ್, ಈ ಕಡೆ ಕೆರೆ, ಕೋಲ್ಬಜಾರ್ ನೀರು ಅವೆಲ್ಲ ಈ ಕಡೆ ಬರ್ತವೆ ಸರ್.
ಹಾಂ ಹಾಂ
ಈ ಕಡೆ ಬಂದು ಈ ಥರ ಆಗ್ತದೆ ಸರ್.
ಮುನ್ಸಿಪಾಲ್ಟಿ ಕಂಪ್ಲೇಂಟ್ ಮಾಡಿದ್ರಾ?
ಮಿಂಚಲ್ಲೇ ಆಗ ಕಂಪ್ಲೀಟ್ ಮಾಡೀವಿ ಸರ್. ನಮ್ಮ ಮನೆ ಕೂಡ ಬಿದ್ದತ್ತೆ ಆ ಕಡೆ, ಆ ಕಡೆಗೆ 95ರಲ್ಲಿ.
ಹಾಂ ಓಕೆ. ಹಾಂ ಹಾಂ
ಅಷ್ಟು ಬಂದರೂ ಕೂಡ ಯಾರೂ ಇದು ಬಂದು ಇದು ಮಾಡ್ಕೊಡ್ರು ಸರ್.
ಮುನ್ಸಿಪಾಲ್ಟಿ ಕಂಪ್ಲೇಂಟ್ ಮಾಡಿದ್ರಾ ಪಾಲಿಕೆಗೆ?
ಕಂಪ್ಲೀಟು ಮಾಡೀವಿ, ಎಲ್ಲ ಬರ್ತಾರೆ ಸರ್, ಹಿಂಗೆ ಹೋಗ್ತಿರ್ತಾರೆ.
ಹಾಂ
ಇಲ್ಲಿ ನಾವು ಕಮರ್ಸ್ಲರು ಅವರು ಆದಾಗ ಕೂಡ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ನೀರು ಹೊರ ಹೋಗಿ ದಾರಿ ಇಲ್ಲ ಇಲ್ಲಿ?
ಇಲ್ಲ ಸರ್, ಅದೇ ಸಣ್ಣ ಕಾಲುವೆ ಸರ್.
ಹಾಂ
ಆ ಕಾಲುವೆದಾಗ್ಲಿದ್ದು ಹೋಗ್ಬೇಕು.
ಹಾಂ
ಕಸ ಗಿಸ ಬಂದರೆ ಎಲ್ಲ ಅಡ್ಡ ಬಿದ್ದು ಬಿಡ್ತದೆ, ಆ ಬ್ಲ್ಯಾಕಾಗಿ ಇದಾಗ್ತದೆ ಸರ್.
ಹಾಂ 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 ಬರ್ರಿ ಇಲ್ಲಿ ಇಲ್ಲಿ ನೀವು ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಹಾಂ, ಏನಾಗ್ತದೆ ಸಮಸ್ಯೆ ಹೇಳ್ರಿ?
ಇದು ಎಲ್ಲ ಟರ್ಮಲ್ದು ಎಲ್ಲ ನೀರು ಇಲ್ಲೇ ಬರ್ತೈತೆ ಸರ್.
ಹಾಂ
ಎಲ್ಲಿ ಎತ್ತಾಗ ಹೋಗೋಕ್ಕಿಲ್ಲ, ಎಲ್ಲ ಮನೆಗಳು ತೂರ್ಕೊಂಡು ಬಿಡ್ತಾವೆ.
ಹಾಂ ಹಾಂ
ಯಾರು ಕೇಳೋರಿಲ್ಲ, ಏನಿಲ್ಲ. ಇದ್ರಾಗ
ಎಷ್ಟು ಮನೆ ಇಲ್ಲಿ?
ಒಂದು ಐದು ಸರ್, ಒಂದು 55 50 ಮನೆ.
50 ಮನೆ. ಓಕೆ.
ಹಂಗೆ ಡೈರೆಕ್ಟ್ ಬರ್ರಿ ಸರ್.
ಹಾಂ, ಇದು ಇಲ್ಲಿರ್ತಕ್ಕಂಥ ಸ್ಥಳೀಯರು ಹೇಳ್ತಕ್ಕಂಥ ಒಂದು ಮಾತು ಏನಂತಂದರೆ, ಪ್ರತಿ ಬಾರಿ ಮಳೆ ಬಂದಾಗ ಕೂಡ ಇಂಥದ್ದೇ ಸ್ಥಿತಿ ನಿರ್ಮಾಣ ಆಗ್ತಿದೆ. ಕಳೆದ 4-6 ವರ್ಷ ಅಲ್ಲ, ಹತ್ತಾರು ವರ್ಷದಿಂದ ಕೂಡ ಇಲ್ಲಿರ್ತಕ್ಕಂಥ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಸ್ಥಳೀಯ ಶಾಸಕರಿಗೂ ಮತ್ತು ಪಾಲಿಕೆ ಸದಸ್ಯರಿಗೆ ಎಲ್ಲರೂ ಕೂಡ ಮನವಿ ಮಾಡಿದ್ದೇವೆ. ಆದರೆ ಈವರೆಗೂ ಯಾರೂ ಕ್ರಮ ತೆಗೆದುಕೊಂಡಿಲ್ಲ. ಹೀಗಾಗಿ ನೀರು ಹೊರಗಡೆ ಹೋಗೋದಕ್ಕೆ ಒಂದು ಮಾರ್ಗ ಬೇಕಾಗಿದೆ. ಆ ಮಾರ್ಗವನ್ನು ಮಾಡದೇ ಇದ್ದರೆ ಏನು ಪ್ರತಿ ಬಾರಿ ಕೂಡ ನಾವು ಸಂಕಷ್ಟಕ್ಕೆ ಈಡಾಗ್ತೇವೆ ಅನ್ನೋಂಥ ಮಾತನ್ನು ಇಲ್ಲಿರ್ತಕ್ಕಂಥ ನಿವಾಸಿಗಳು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ Narasimhamurthy, Asianet Suvarna News, Ballari.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.